ಇದೇ ಮೊದಲ ಬಾರಿಗೆ ನಾವು vlogs ಮಾಡ್ತಾ ಇದ್ದೇವೆ. ಎಲ್ಲ ಚಿನ್ನಕುರುಗಳು ಎಲ್ಲ ಇದ್ದಾವೆ. ಇವತ್ತು ಏನು ಮಾಡ್ತಾ ಇದ್ದೀರಿ ನೀವು? ಅಮ್ಮ, ಏನು ಮಾಡ್ತಾ ಇದ್ದೆ ನೀನು? ಅಮ್ಮ, ಏನು ಮಾಡ್ತಾ ಇದ್ದೆ?
ನಾ ಏನು ಮಾಡಾತೀನಿ ಮಾಡಾತ.
ಏನು ಮಾಡ್ತಾ ಇದ್ದೀರಾ?
ಮೊಸರು ಬಜ್ಜಿ, ಮೊಸರು ಬಜ್ಜಿ.
ಓ, ಉಳ್ಳಾಗಡ್ಡೆ ಹಚ್ತಾ ಇದ್ದಾರೆ.
ಹೌದು.
ಅಮ್ಮು, ಅಕ್ಷರ, ಸನಾ, ಸಿಂಚು, ಇಲ್ಲಿದನ ಸುಜ್ಜು, ಸೃಜನ್.
ಜಮ್ಮು ಸುಜ್ಜಮ್ಮು ಚಿಂಚಮ್ಮು.
ಈಗ ಊಟ ಏನಮ್ಮ? ಊಟ ಏನ ಈಗ? ಊಟ ಏನು?
ಪಲಾವ್, ಮೊಸರು ಬಜ್ಜಿ.
ಪಲಾವ್, ಮೊಸರು ಬಜ್ಜಿ. ಮೊಸರು ಬಜ್ಜಿ ಇರುತ್ತೆ ಅಂದ್ರಾಗ.
ಹಾಗೆ ಮೆಂಟಲ್ ಇದೆ ನೀನು. ನೋಡಿರ್ಲಿಲ್ಲ ಇವ್, ನೋಡಿಲ್ಲ ನೋಡ್ರಿ.
ಏನಿರುತ್ತೆ ಮತ್ತೆ? ಮತ್ತೆ ಏನಿರುತ್ತೆ?
ತೋರಿಸ್ತೀನಿ ನೋಡ್ರಿ.
ಮೊದಲ ಬಾರಿಗೆ ಇವತ್ತು ನಾವು vlogs ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಚಾನಲ್ಗೆ ಹಾರೈಸಿ. ಮೊಸರು ಬಜ್ಜಿ ರೆಡಿಯಾಗಿದೆ ಮತ್ತು ಪಲಾವ್ ಈಗ ತಿಂದು ಬಿಡೋದು. ನಮ್ಮ ಅಮ್ಮು ಬಳಸ್ಕೊಡ್ತಾಳೆ.
ಇವೆಲ್ಲ ನೋಡಿ ಅನ್ನ ಹಾಕೊಂಡ್ ಕೊಡುತ್ತಿದ್ದಾಳೆ.
ಸರಿ, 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 ಸರಿ. ಈಗ ಮೊಸರು ಬಜ್ಜಿ ಸೈಡಿಗೆ ಹಚ್ಚಾಕತ್ತಾರೆ.
ರೈಲು ನಿಂತಿದೆ. ಪೊಲೀಸ್ನವರನ್ನ ಕರೆಯೋಣ. ಈ ಮಕ್ಳು ಕದಿಯೋರನ್ನ ಪೊಲೀಸಿಗೆ ಹಿಡಿದು ಕೊಡೋಣ ನಾವಿವತ್ತು. ಒಳ್ಳೆ.